ಉತ್ತರ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವತಿಯಿಂದ ಜುಡಿಷಿಯಲ್ ಲೇಔಟಲ್ಲಿ ನ್ಯಾಯಾಂಗ ಬಡಾವಣೆಯಲ್ಲಿ ಒಟ್ಟು 15 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳಿಗೆ ಪೂಜೆಯನ್ನು ಮಾಡಿದ್ವಿ. ಭಾಳ ಪ್ರಮುಖವಾಗಿ ನ್ಯಾಯಾಂಗ ಬಡಾವಣೆಯ ಎಂಟ್ರಿನಲ್ಲಿ ನ್ಯಾಯಾಂಗ ಬಡಾವಣೆಗೆ ಯಾವುದು ಗುರುತು ಏನಿರಲಿಲ್ಲ. ಈಗ ಅಲ್ಲೊಂದು ಆರ್ಚನ್ನು ಮಾಡುವಂಥದ್ದು ಮತ್ತು ವಿದ್ಯುತ್ ದೀಪಗಳು, ಅಲಂಕಾರಿತ ವಿದ್ಯುತ್ ದೀಪಗಳನ್ನು ಹಾಕುವಂಥದ್ದು ಮತ್ತು ರಸ್ತೆ ಮತ್ತು ಫುಟ್ಪಾತ್. ಇದು ಭಾಳ ದಿನ ಆಗಿತ್ತು, ಎಲ್ಲ ಡಾಂಬರೀಕರಣ ಮಾಡಿ ಮತ್ತು ಸ್ಯಾನಿಟರಿ ಕಾವೇರಿ ಎಲ್ಲ BWSSB ಕೂಡ ಎಲ್ಲ ಅಗದಾಕಿದ್ರು. ಅದಕ್ಕೆ ಈ ಒಂದು ದುರ್ಭಿಕ್ಷ ಕಾಲದಲ್ಲೂ ಕೂಡ ಇವತ್ತು ಬರೀ ಇಷ್ಟಕ್ಕೆ ಮಾತ್ರನೇ 15 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದೀವಿ ಅಷ್ಟೇ. ಇನ್ನೇನು ಹೇಳ್ತೀಯ ಬೇರೆ ವಿಶೇಷ ಇನ್ನೇನಿಲ್ಲ. ಇವತ್ತು ಮೊನ್ನೆ ನಡೆದಂಥ ಅಧಿವೇಶನ, ಕಾಂಗ್ರೆಸ್ ಸರ್ಕಾರ ಏನು ನರೇಗಾವನ್ನು ಗಾಂಧೀಜಿ ಹೆಸರನ್ನು ಬದಲಾಯಿಸು, ರಾಮನ ಹೆಸರಿಟ್ರು ಅಂತೇಳಿ ಒಂದು ವಿಶೇಷವಾದಂಥ ಅಧಿವೇಶನ ಕರೆದ್ರು. ಆದರೆ ಅದರಲ್ಲಿ ಯಾವುದೇ ಫಲಪ್ರದ ಆಗಿಲ್ಲ. ಸುಮ್ಮನೆ ಅವರು ರಾಹುಲ್ ಗಾಂಧಿಯವರನ್ನು ಮೆಚ್ಚಿಸೋದಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬರೀ ಶಿವಲಿಂಗೇಗೌಡನ ಬೈದಿದ್ದಾಯ್ತು ಅಷ್ಟೇ. ಅದೊಂದೇ ಹೈಲೈಟ್, ಇನ್ನೇನು ಕೂಡ ಆಗಲಿಲ್ಲ. ಇವತ್ತು VG ರಾಮ್ಜಿದು ಏನಿದೆ ಅದು ಅತ್ಯಂತ ಅನುಕೂಲವಾಗಿರ್ತಕ್ಕಂಥದ್ದು, ಭ್ರಷ್ಟಾಚಾರವನ್ನು ತಡೆಯೋದಕ್ಕೆ ಮಾಡಿರ್ತಕ್ಕಂಥದ್ದು. ಕಳೆದ ಸರಿ ಏನು ಮೀಸಲಿಟ್ಟಿದ್ರು ಅದಕ್ಕಿಂತ ಹೆಚ್ಚಿನ ಅನುದಾನವನ್ನು ಜಿ ರಾಮ್ಜಿ ಯೋಜನೆಗೆ ಇಟ್ಟಿದ್ದಾರೆ ಗ್ರಾಮೀಣ ಉದ್ಯೋಗಕ್ಕೋಸ್ಕರ. ಇದರಲ್ಲೇನು ಅಂದರೆ 40% ರಾಜ್ಯ ಸರ್ಕಾರ ಕೊಡಬೇಕು, 60% ಕೇಂದ್ರ ಸರ್ಕಾರ ಕೊಡ್ತದೆ. ಇಲ್ಲಿಯವರೆಗೂ ಭಾಳಷ್ಟು ಅವ್ಯವಹಾರ ನಡೆದಿದೆ. ಎಲ್ಲ ಕೂಡ ಜಾಬ್ ಕಾರ್ಡಲ್ಲಿರ್ಬೋದು, ಅದು ಕೂಲಿಗಾಗಿ ಕಾಳು ಅನ್ನೋ ಥರ ಇತ್ತು, ಅದಾದಮೇಲೆ ಕನ್ವರ್ಟ್ ಆಯಿತು. ಆದರೆ ಇವತ್ತು ಯಾರು ಕೂಡ ಬಹುತೇಕ ಜನ ಕೆಲಸ ಮಾಡಲ್ಲ, ಮಿಷಿನರಿಯಲ್ಲಿ ಮಾಡಿ ಅದನ್ನು ಬಿಲ್ ಹೊಡಿತಾ ಇದ್ರು. ಬಟ್ ಈಗ ಹಂಗಲ್ಲ, ಫಸ್ಟ್ ಆಕ್ಷನ್ ಪ್ಲ್ಯಾನ್ ಮಾಡಬೇಕು, ಅದಕ್ಕೆ ಅನುಮೋದನೆ ಆಗಬೇಕು, ಅನುಮೋದನೆ ಆದಮೇಲೆ ದುಡ್ಡನ್ನು ಬಿಡುಗಡೆ ಮಾಡ್ತಾರೆ. ಇದು ಕಾಂಗ್ರೆಸ್ ಸರ್ಕಾರಕ್ಕೆ ಆಗ್ತಾ ಇಲ್ಲ, ಅವ್ಯವಹಾರ ಮಾಡೋಕ್ಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಒಂದು ದೊಡ್ಡ ಗುಲ್ಲನ್ನೇ ಬಿಡಿಸುವಂಥ ಪ್ರಯತ್ನವನ್ನು ಮಾಡಿದ್ರು, ಅದರಲ್ಲೇನು ಸಫಲರಾಗಲಿಲ್ಲ. ಇವತ್ತು ನಾವು ಕೂಡ ಇವತ್ತು ನಮ್ಮಲ್ಲಿ ಕುರುಡಿ ಚಿಕ್ಕನಹಳ್ಳಿಯಲ್ಲೂ ಕೂಡ ಈ ಸಂಬಂಧಪಟ್ಟಂಗೆ ಒಂದು ದೊಡ್ಡ 500 ಜನಕ್ಕೂ ಹೆಚ್ಚು ಪ್ರಮುಖ ಕಾರ್ಯಕರ್ತರ ಸಭೆಯನ್ನು ಕರೆದು ಜಿ ರಾಮ್ಜಿದು ಏನು ಇದು ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದೀವಿ ನಾವು. ಇದನ್ನು ಹಳ್ಳಿ ಹಳ್ಳಿಗೂ ಕೂಡ ಪ್ರಚಾರ ಮಾಡುವಂಥ ಕೆಲಸ ಮಾಡ್ತೀವಿ. ಒಂದೇನು ಅಂದರೆ ಇವತ್ತು <clears throat> Bengaluru ಭಾಳ ದೊಡ್ಡದಾಗಿ ಬೆಳೀತಾ ಐತೆ, ಚುನಾವಣೆಗಳ ಹತ್ರ ಬರ್ತಾ ಐತೆ. ಕಾಂಗ್ರೆಸ್ ಸರ್ಕಾರ ಇನ್ನೂ ಹೆಚ್ಚಿನ ಅನುದಾನವನ್ನು ನಮ್ಮ ಕ್ಷೇತ್ರಗಳಿಗೆ ಕೊಡಬೇಕು ಅಂತೇಳಿ ಮೊನ್ನೆ ಅಸೆಂಬ್ಲಿಯಲ್ಲೂ ಕೂಡ ಮುಖ್ಯಮಂತ್ರಿಗಳಲ್ಲಿ ಮನವಿ ಕೂಡ ಮಾಡಿದ್ದೀವಿ. ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳೋರು ಯಾರು 25 ಕೋಟಿ ನಮ್ದು ಯಾವ ಮೂಲೆಗೂ ಇಲ್ಲೇ 15 ಕೋಟಿ ಆಯಿತು. ಇನ್ನು ಈ ವಾರ್ಡಲ್ಲಿ ಅರ್ಧ ಮಾಡಿರೋದು ನಾನು, ಇನ್ನೂ 6.5 ವಾರ್ಡ್ಗಳಿಗೆ ನಾವು ಕೆಲಸ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ಹೆಚ್ಚಿನ ಅನುದಾನ ಕೊಡಬೇಕು.
ಒಂದು.
ಸತೀಶ್ ಅವರು ನಮ್ಮ ಮಂಡಲ ಅಧ್ಯಕ್ಷರಾಗಿದ್ದರು. ಅವರ ಅಕಾಲಿಕ ಮೃತ್ಯುವನ್ನು ಹೊಂದಿದ ಮೇಲೆ 6 ತಿಂಗಳು ಪ್ರಭಾರಿ ಅಧ್ಯಕ್ಷರಾಗಿ ಮುರಾರಿ ರಾಮವನ್ನು ಇಟ್ಕೊಂಡಿದ್ವಿ. ಅದಾದಮೇಲೆ ಮೊನ್ನೆ ಪರ್ಮನೆಂಟ್ ಅಧ್ಯಕ್ಷ ಮಾಡಬೇಕು ಅಂದಾಗ ಎಲ್ಲ ವಾರ್ಡ್ನ ಪ್ರಮುಖರನ್ನು ಅಭಿಪ್ರಾಯವನ್ನು ತಗೊಂಡು ಮುನ್ರಾಜ್ ಅವ್ರು ಕೊಟ್ಟಿದ್ವಿ. ಅವರು ಹಿರಿಯ BJPಯ ಮುಖಂಡರು ಮತ್ತು ಹಿಂದೆ ನಗರಸಭೆ ಮತ್ತು ಮಹಾನಗರ ಪಾಲಿಕೆಯಲ್ಲೂ ಕೂಡ ಕೆಲಸ ಮಾಡೋ ಅನುಭವ ಇದೆ. ಸಂಘಟನೆ ಚತುರರು ಕೂಡ ಅವರಿದ್ದಾರೆ, ಸಮಯವನ್ನು ಕೊಡ್ತಾರೆ. ಅದಕ್ಕೋಸ್ಕರ ಎಲ್ಲರ ಒಂದು ಅಪೇಕ್ಷೆ ಮೇರೆಗೆ ಇವತ್ತು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ವಿ. ಅವರ ಅಧ್ಯಕ್ಷತೆಯಲ್ಲಿ ನಾವು ಬರ್ತಕ್ಕಂಥ 7 BBMP ಚುನಾವಣೆಗಳನ್ನು ನಾವು ಗೆಲ್ತೀವಿ. ಗೆದ್ದು ಅವರ ಒಂದು ಗೌರವ ಏನು ಅಧ್ಯಕ್ಷರಾಗಿದ್ದಾರೆ ಅದಕ್ಕೆ ಗೌರವವನ್ನು ಕೊಡ್ತಕ್ಕಂಥ ಕೆಲಸ ನಮ್ಮ
ಇದು
ಅಟೆಂಡ್ ಮಾಡ್ತಾರೆ. ಯಾಕಂದರೆ ಈಗ ನೀವು ನೋಡಿರ್ಬೋದು,
ಇವೆಲ್ಲ ಇದಾವೆ. ಆಮೇಲೆ ರೋಡ್ ಮಾಡ್ತಾ ಇದ್ದಾರೆ ಈ ಮಧ್ಯೆ.
ಇಲ್ಲ ಒಂದು ಕಡೆ ಹೇಳಿದ್ರೆ ಸ್ಟಾಪ್ ಮಾಡಿದ್ದೀನಿ. ಇವತ್ತು ನೀವು ನೋಡಿರ್ಬೋದು, ಈ ಜುಡಿಷಿಯಲ್ ಲೇಔಟಲ್ಲೂ ಕೂಡ ಎಲ್ಲೆಲ್ಲಿ ಹೇಳಿದ್ರು ಅಲ್ಲೆಲ್ಲ ಒಳ ಚರಂಡಿ ವಾಟರ್ ಲೈನಲ್ಲಿ ಹಾಕಿದ್ವಿ. ಆ ರೋಡ್ಗಳಿಗೆ ಈಗ ಮತ್ತೆ ಡಾಂಬರೀಕರಣವನ್ನು ಮಾಡ್ತಾ ಇರ್ತಕ್ಕಂಥದ್ದು. ನಾನು ನಾಗರಿಕರಲ್ಲಿ ಮನವಿ ಮಾಡೋದೇನು ಅಂತಂದರೆ, ಎಲ್ಲರೂ ನಿಮಗೆ ಸ್ಯಾನಿಟರಿ, ಕಾವೇರಿ ಈ ಥರ ಸಮಸ್ಯೆ ಇದ್ದರೆ ಇಮಿಡಿಯೇಟ್ ನಮ್ಮ ಗಮನಕ್ಕೆ ತರಬೇಕು. ನಾವು ಅದನ್ನು ಎಸ್ಪೆಷಲಿ BWSSB ಗ್ರೀವಿಯನ್ಸಸ್ಗೋಸ್ಕರನೇ ಒಂದು ಇದನ್ನು ವಾಟ್ಸಪ್ ಗ್ರೂಪ್ ಮಾಡಿದ್ವಿ. ಅದು ಕೊಟ್ಟ ತಕ್ಷಣ ಇಮಿಡಿಯೇಟ್ ನಾವು ಅಟೆಂಡ್ ಮಾಡೋವಂಥ ಕೆಲಸ ಮಾಡ್ತಾ ಇದ್ವಿ. ಅಧಿಕಾರಿಗಳು ಕೂಡ ತುಂಬ ತಕ್ಷಣ ಸ್ಪಂದಿಸುವಂಥ ಕೆಲಸ ಮಾಡ್ತಾವ್ರೆ. ಅದಕ್ಕೆ ವಿನಂತಿ ಏನು ಅಂತಂದರೆ, ನೀವು ಮಲಗಿ ಎದ್ದು ಸೊಳ್ಳೆ ಕಚ್ಚಿ 3 ದಿನ ಕೆರ್ಕೊಳೋದು ಬೇಡ. ಇಮಿಡಿಯೇಟ್ ಹೇಳಿದ್ರೆ ಒಂದ್ಸಾರಿ ಡಾಂಬರ್ ಆಗಿದ್ರೆ ಒಂದು ವರ್ಷ ಮತ್ತೆ ರಸ್ತೆಯನ್ನು ಅಗಿಯಕ್ಕೆ ನಾವು ಬಿಡೋದಿಲ್ಲ ಯಾವುದೇ ಕಾರಣದಿಂದ. ಅದಕ್ಕೆ ಏನಾದರೂ ಆ ಥರ ಸಮಸ್ಯೆ ಇದ್ದರೆ ಹೇಳಿದ್ರು. ಈಗ 21st main road ಐತೆ ಅಂತೇಳಿ ಇಮಿಡಿಯೇಟ್ ಇಂಜಿನಿಯರ್ ಫೋನ್ ಮಾಡಿದ್ರೆ ನಾಳೆ ವರ್ಕ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದಾದಮೇಲೆ ನಾವು ಡಾಂಬರ್ ಹಾಕ್ತೀವಿ.
ಹೊಸದಾಗಿ ನೇಮಕಾತಿಯನ್ನು ಮಾಡಿದ್ದಾರೆ. ನಮಗೆ BBMP 7 ವಾರ್ಡ್ನ ಅಧ್ಯಕ್ಷರಾಗಿ, ನಗರಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಏಕೆಂತಂದರೆ ಅತಿ ಹೆಚ್ಚು ಸದಸ್ಯತ್ವವನ್ನು ಹೊಂದಿರೋಂಥ ಪಾರ್ಟಿ ಅಂದರೆ ದೇಶದಲ್ಲೇ ನಂಬರ್ 1 BJP party ಇದೆ. ಆ ಪಾರ್ಟಿಗೆ ನಾನು ಅಧ್ಯಕ್ಷನಾಗೋದಕ್ಕೆ ಖುಷಿ ಆಗ್ತಿದೆ. ಅದರಲ್ಲೂ ನಾನು SR Vishwanath ಅಂತ ಗುರುಗಳ ಒಂದು ಕ್ಷೇತ್ರದಲ್ಲಿ ನಾನು ಅಧ್ಯಕ್ಷನಾಗಿದ್ದೀನಿ. ಅದರ ಜೊತೆಯಲ್ಲಿ ನಾನು 1996ರಿಂದ 96ರಿಂದ ರಾಜಕೀಯದಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ಯಲಹಂಕ ಕ್ಷೇತ್ರದಲ್ಲಿ ಎಂದೂ ಕಾಣದ ಅಭಿವೃದ್ಧಿ ಕಾಣ್ತಾ ಇದೆ. ಆ ಅಭಿವೃದ್ಧಿ ಜೊತೆಗೆ ಸಂಘಟನೆಯೂ ಅಷ್ಟೇನೆ, ಪಕ್ಷದಿಂದ ಆಗ್ಬೋದು, ರಾಜ್ಯದಿಂದ ಆಗ್ಬೋದು, ಕ್ಷೇತ್ರದಿಂದ ಆಗ್ಬೋದು, ಯಾವುದೇ ಪಕ್ಷದ ಕಾರ್ಯಕ್ರಮ ಕೊಟ್ಟಂಥ ಸಮಯದಲ್ಲಿ ಎಲ್ಲ ಕಾರ್ಯಕರ್ತರು ಪ್ರೋತ್ಸಾಹವನ್ನು ಕೊಟ್ಟು ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಇದ್ರ ಮಧ್ಯದಲ್ಲಿ ನನಗೆ ಈ ಒಂದು ಜವಾಬ್ದಾರಿಯನ್ನು ನನ್ನ ಹೆಗಲಿಗೆ ಹಾಕಿದ್ದಾರೆ. ನಮ್ಮ ಶಾಸಕರಿಗೆ ಯಾವುದೇ ಚ್ಯುತಿ ಬರದ ರೀತಿಯಾಗಿ ಪಕ್ಷವನ್ನು ಕಟ್ಟುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗ್ತೀನಿ. ನನಗೆ ತುಂಬ ಖುಷಿ ಆಗ್ತಾ ಇದೆ. ನನ್ನನ್ನು ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ಇರೋಂಥ ಜಾಗದಲ್ಲಿ ನನ್ನನ್ನು ಗುರುತಿಸಿ ಒಂದು ಅಧ್ಯಕ್ಷ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಈ ಜವಾಬ್ದಾರಿಯನ್ನು ನಾನು ಸೂಗಿಸ್ಕೊಂಡು ಹೋಗ್ತೀನಿ ಅನ್ನೋ ಒಂದು ನಂಬಿಕೆ ಇದೆ. ಯಶಸ್ವಿಯಾಗಿ ನಾನು ಪಕ್ಷ ಕಟ್ಟುವಂಥ ಕೆಲಸವನ್ನು ಮಾಡಲಿಕ್ಕೆ ಸಾಕಷ್ಟು ಸಮಯವನ್ನು ಕೊಟ್ಟು ನಾನು ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿ. ನನ್ನ ಹೆಸರು ಮುನಿರಾಜು ಅಂತ ಹೇಳಿ, BBMP ಮಾಜಿ ಸದಸ್ಯರು.
ಅವತ್ವಂ ಮಾಂ ಅವವಕ್ತಾರಂ ಅವಶ್ರೋತಾರಂ ಅವದಾತಾರಂ ಅವಧಾತಾರಂ ಅವಾನೂಚಾನಮವಶಸ್ಯಂ ನಮೋ ನಮಃ.
ಓಂ ಆಶಾ ಆಸ್ತೆ ಯಜಮಾನೋಸೌ ಆಜುರಾಶಾ ಆಸ್ತೆ ಸುಪ್ರಜಾಸ್ಯಾಮಾಶಾ ಆಸ್ತೆ ಪ್ರಜಾತಮನಸ್ಯಾಮಾಶಾ ಆಸ್ತೆ ಉತ್ತರಾನ್ ದೇವ ಯಜ್ಞಾಮಾಶಾ ಆಸ್ತೆ. ಶ್ರೀಮನ್ಮಹಾಗಣಪತಯೇ ನಮಃ. ಓಂ ಗಣಕರ್ಣೇ ಜಗ್ಗಾಯತ್ರಿ ಛಂದಃ ಶ್ರೀಮನ್ಮಹಾಗಣಪತಿರ್ದೇವತಾ. ಓಂ ನಮೋ ದೇವಿ ಜುಷತಾಂ ಕಾಂತೋರ್ಪಿತಾಂ ಹಿರಣ್ಯಪ್ರಾಕಾರ ಆಸ್ತಾಪತಾಯೇ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
ನಿಂತ್ಕೊ.
ಲಾಭ
ಏ ಇಲ್ಲ, ಟೌಲ್ ಇಲ್ಲ ಅಣ್ಣ.
ಸಾಲು. ಏ ಕೊಡಪ್ಪ ಇಲ್ಲಿ, ಅವ್ರು ಕೊಡು, ಅವ್ರು ಹಾಕ್ತಾರೆ, ಅವ್ರು ಕೊಡ್ತಾರೆ.
ಎಲ್ಲರೂ ಏನ್ ಸರ್ ನೀವು?
ಏ ಜಾಗ ಬಿಡಪ್ಪ, ಏ ಜಾಗ ಬಿಡ.
ಏ ಇಲ್ಲ ಸರ್, ನೀವೇ.
ಸರ್ ಬನ್ನಿ ಸರ್, ಇಲ್ಲಿ ಬನ್ನಿ ಸರ್, ಮುಂದೆ ಬನ್ನಿ ಸರ್. ಅಣ್ಣ ಜಾಗ ಬಿಡ, ಬನ್ನಿ ಸರ್. ಅಣ್ಣ ಜಾಗ ಬಿಡಣ್ಣ.
ಏ ಎಲ್ಲೋದಪ್ಪ ನೀನು? ಅಡ್ರೆಸ್ಗಿಲ್ಲ.
ನಮಸ್ತಸ್ಯೈ ನಮೋ ನಮಃ. ಅಥ ಸುಧೂಪಂ ಆಘ್ರಾಪಯಾಮಿ ದೇವತಾಭ್ಯೋ ನಮಃ. ಧ್ಯಾಯಾಮಿ. ಅಥ ಶ್ರೀ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ. ಓಂ ಶ್ರೀ ತತ್ತದ್ದೇವತಾಭ್ಯೋ ನಮಃ. ಮಂಗಳನಿರಾಜಯಿಷ್ಯೇ. ತ್ರೈವಿದ್ಯಾ ವಾ ಪೃಥಿವೀ ಜನಜನ್ ದೇವ ಏಕಃ. ಭೂದೇವತಾಯೈ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ಲಕ್ಷ್ಮೀರೂಪ ನಕ್ಷತ್ರವೃದ್ಧವೃಷ್ಟಿಯಂ ವಿಶ್ವಭೋಜಸ್ವಿದಮುಗ್ರವೀರಂ ಇಂದ್ರಸ್ತೋಮೇನ ಪಂಚರಸೇನ ಮಧ್ಯಮಿದಂ ವಾತಿ.
ಸರ್ ಜಸ್ಟ್ ಹಂಗೆ ನಿಂತ್ಕೊಬಿಡಿ ಒಂದು ನಿಮಿಷ. ಆಯ್ತಣ್ಣ.
ಮುಗ್ರವೀರಂ ಇಂದ್ರಸ್ತೋಮೇನ ಪಂಚರಸೇನ ಮಧ್ಯಮಿದಂ ವಾತೇನ ಸಗರೇಣ.
ಸೈಡ್ ಬರ್ಲಿ,
ಬರೀ ಬಿಲ್ಡಿಂಗ್ ಪಾಪ.
ಒಂದು ನಿಮಿಷ ಫೋಟೋ ತೆಗಿಯೋಂಗೆ ಇಟ್ಕೊಳ್ಳಿ. ಅಣ್ಣ ಈ ಕಡೆ.
ಎಲ್ಲರಿಗೂ ಹಾಕ್ತೀವಣ, ಮುಂದಕ್ಕೆ ಬರ್ಬೇಕಷ್ಟೇನೆ.
ಓಂ ನಿರಂಜನಾಯ ವಿದ್ಮಹೇ ನಿರಾಭಾಸಾಯ ಧೀಮಹಿ ತನ್ನ ಶ್ರೀನಿವಾಸ ಪ್ರಚೋದಯಾತ್. ತತ್ತದೇವತಾಭ್ಯೋ ನಮಃ. ರಮಣ ಗೋವಿಂದ. ಬೃಹತ್ಸಾಮಕ್ಷತ್ರವೃದ್ಧವೃಷ್ಟಿಯಂ ವಿಷ್ಣುಭೋಜಸ್ಸು ವಿದಮುಗ್ರವೀರಂ ಇಂದ್ರಸ್ತೋಮೇನ ಪಂಚದಶೇನ ಮಧ್ಯಮಿದಂ ವಾತೇನ ಸಗರೇಣ ರಕ್ಷಾ ದೇವತಾರಕ್ಷಾಂ ಆತ್ಮಕಲ್ಯಾಣಾರ್ಥೇ ಶಿರಸಾ ಗೃಹ್ಣಾಮಃ.
ಹೋಗೋಣ ಒಂದ್ ನಿಮಿಷ. ಅಣ್ಣ, ಈ ಕಡೆ.
ಆ ಥರ ನೋಡ್ರಿ, ಆ ಕಪಳ.
ಬೇಗ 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 ಅಣ್ಣ, ಒಂದೇ ನಿಮಿಷ ಹಂಗೆ ಫೋಟೋ. ಮುನಿರಾಜ್ ಅಣ್ಣ, ಒಂದೇ ನಿಮಿಷ ಫೋಟೋ.
ಪಾರ್ಟಿ ನೋಡು, ಇಲ್ಲಿ ಗೊತ್ತಾಗತ್ತೆ ಈಗ.
ಸರ್, ಒಂದೇ ನಿಮಿಷ ಸರಿ ಬನ್ನಿ ಅಣ್ಣ.
ನಿಂತ್ಕೊಳ್ರಿ ಸಾಕಿನೆಲ್ಲ ಹಂಗೆ ಫೋಟೋಗೆ. ಎಲ್ಲಾರು ಬಿಟ್ಬಿಟ್ರೆ ಎಲ್ಲ ನಿಂತ್ಕೊಬೋದು.
ಏಕದಂತಾಯ ವಿಘ್ನ ವಿನಾಶಿನೇ ಶಿವಸುತಾಯ ಶ್ರೀ ವರವರದಮೂರ್ತಯೇ ನಮೋ ನಮಃ.
ಎಲ್ಲ ಕಡೆ ಅಡ್ಡಾಡೋದು.
ಶ್ರೀಮನ್ಮಹಾಗಣಪತಯೇ ನಮಃ.
ಯಾರು ಏನಂತಾನೂ ಗೊತ್ತಿಲ್ಲ, ಸುಮ್ಮನೆ ಎಲ್ಲ ಕಡೆ ಅಡ್ಡ ಬರ್ತಾನೆ.
ಮಂಗಳನಿರಾಜನಂ ದರ್ಶಯಾಮಿ.
ಅಲ್ಲ, ಅವ್ನು ಕೊಡಿ, ಫೋನ್ ಮಾಡ್ರಿ.
ಬೃಹತ್ಸಾಮಕ್ಷತ್ರವೃದ್ಧವೃಷ್ಟಿಯಂ ವಿಷ್ಣುಭೋಜಸ್ಸು ವಿದಮುಗ್ರವೀರಂ ಇಂದ್ರಸ್ತೋಮೇನ ಪಂಚದಶೇನ ಮಧ್ಯಮಿದಂ ವಾತೇನ ಸಗರೇಣ
ಪೆಂಡಿಂಗ್ ಮಾಡಿ ಆಮೇಲೆ ರೋಡ್ ಮಾಡೋ ಟೈಮಲ್ಲಿ ಅವ್ನ ಕತೆ ಹೊಡೆಯೋದು ಬೇಡ ಅವ್ನು.
ಅಣ್ಣ, ಈ ಕಡೆ ಈ ಕಡೆ ಈ ಕಡೆ.
ರಕ್ಷಾ.
ಅಣ್ಣ, ಗಡೇಲಿ ಗಡೇಲಿ ತಗೋ. ಅಲ್ಲೇ ನಿಂತ್ಕೊಬಿಡಿ, ಚೆನ್ನಾಗಿ ಬರ್ತದೆ. ಮಧುಣ್ಣ.
ಇಲ್ಲಿ ಯಾರು
ಅಣ್ಣ, ಮುನಿರಾಜ್ ಅಣ್ಣ, ಈ ಕಡೆ ನೋಡಿ. ಮಧು ಅಣ್ಣ, ಒಂದ್ ನಿಮಿಷ ಈ ಕಡೆ ನೋಡಿ. ಸರ್, ಒಂದೇ ನಿಮಿಷ ಈ ಕಡೆ ನೋಡ್ಬಿಡಿ ಎಲ್ಲ.
ಈ ಕಡೆ ಕಡೆ ಇದು ಚಲೋ.
ಒಂದ್ ನಿಮಿಷ ಇರಪ್ಪ ನೀನು. ಅಣ್ಣ, ಒಂದ್ ನಿಮಿಷ ಹಂಗೆ ನಿಂತ್ಕೊಳ್ಳಿ ಅಣ್ಣ.
ಇಲ್ಲ, ಅಷ್ಟು ಕಡಿಮೆ ತಗೊಳೋದೆ.